ನಡೂರಾಗ ಕಡದರ ಕಡಿಲಿ ಅರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಅಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಅಪ್ಪ ದಾನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾ, ನನ್ನ ಎಂದಿಂದ ಅಳತಿ ನೋಡೋಣ ಮುಂದಿಂದ, ಹೆಚ್ಚಾಗಿ ನಿಂತನ ನಾ ಇಂದ. ಏನಾಗತೈತಿ ಅಕಳೆ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಳೆ ಗೆಳತಿ ನಿನ್ನ ಸಂಬಂಧ. ನಿಲಜಿಗೆ ನನ್ನ ನಾಡ ಕೊಟ್ಟರ ನಿನ್ನ ಕೊಲ್ಲಾಪುರ ಸೈಡ, ಮಹಾರಾಷ್ಟ್ರ ಸೀಮ ಕಾಡ, ತೌರ ಜಗತ್ತ ಗೌಡ, ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರಸೆ ಆಧಾರ ಕಾರ್ಡ, ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರಸಿ ಬಾ ಆಧಾರ ಕಾರ್ಡ. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು. ಹಾಡಿದ್ದಿ ಅಂಗಳದಾಗ ಉಂಡಿದ್ದಿ ಗಂಗಾಳದಾಗ, ಹಾಡಿದ್ದಿ ಅಂಗಳದಾಗ ಉಂಡಿದ್ದೆ ಗಂಗಾಳದಾಗ, ಹಾಲುಂಡ ತೋರರ ಹೆಸರ ಹೆಂಗ ಮರಿಲಿ ಹೇಳ ನಾನ, ಹಾಲುಂಡ ತೋರರ ಹೆಸರ ಹೆಂಗ ಮರಿಲಿ ಹೇಳ ನಾನ.
ಏ ತಮ್ಮ ತಮ್ಮ ಕುದುರೆ ತರಬಿಲೆ ಏನ್ ಹಾಡಿಂದ ಆಟ್ಯಾಡ ಹಾಯ ಅಂದಾಳೋ.
ಹುಟ್ಟಿ ಸಾಯುವುದು ಯಾಕ? ಸತ್ತಿಯದಕ್ಕ ಮತ್ತೆ ಒಳ್ಳೆ ಹುಟ್ಟಾಕ. ನೀ ಚೌರಾಯಿಸಿ ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ, ನೀ ಚೌರಾಯಿಸಿ ಜನ್ಮ ಮಾತಿರುಗಿ ಬಂದೋ ಸುಳ ಸುಳಕ.
ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ, ಸತಿಯಾದಕ ಮತ್ತೆ ಹೊಳ್ಳಿ ಹುಟ್ಟಾಕ. ನೇ ಚೌರಾಯಿಸೆ, ನೇ ಚೌರಾಯಿಸೆ ಜನ್ಮ ತಿರುಗಿ ಬಂದು ಸುಳ ಸುಳಕ. ನೇ ಚೌರಾಯಿಸೆ ಜನ್ಮ ತಿರುಗಿ ಬಂದು ಸುಳ ಸುಳಕ.
ಹುಟ್ಟುವುದು ಎದಕ್ಕ, ಹುಟ್ಟಿ ಸಾಯುವುದು ಯಾಕ, ಸತ್ತಿಯದಕ್ಕ ನೀ ಮತ್ತೆ ಹುಟ್ಟಕ. ನೀ ಚೌರಾಯಿಸೆ, ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ್ಳ ಸುಳಕ. ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ್ಳ ಸುಳಕ.
ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ, ಸತಿಯಾದಕ ಮತ್ತೆ ಹೊಳ್ಳಿ ಹುಟ್ಟಾಕ. ನೇ ಚೌರಾಯಿಸೆ, ನೇ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ. ನೇ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ, ಅನ್ನದಗಲಿಗಾಗಿ ತಿರುಗಿ ಗಿಡಕ.
ಗಿಡದಿಂದ
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ, ಅನ್ನದಗಲಿಗಾಗಿ ತಿರುಗಿ ಗಿಡಕ.
ಗಿಡದಿಂದ
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ.
ತಿರ ತಿರುಗಿ ಸೋತ ಎರಡು ಪಕ್ಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ. ನೀ
ಸಾಯುತ್ತಾನ,
ನೀ
ಸಾಯುತ್ತಾನ ತಿರುಗಿದರ ಎದುರ ಸೋಕ. ನೀ ಸಾಯುತ್ತಾನ ತಿರುಗಿದರ ಎದುರ ಸೋಕ. ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ, ಸತಿಯಾದಕ ಮತ್ತೆ ಹೊಳ್ಳಿ ಹುಟ್ಟಾಕ. ನೀ ಚೌರಸೆ, ನೀ ಚೌರಾಯಿಸಿ ಜನ್ಮ ತಿರುಗಿ ಬಂದ ಸುಳ ಸುಳಕ. ನೀ ಚೌರೈಸಿ ಜಲಮ ತಿರುಗಿ ಬಂದ ಸುಳಸುಳಕ.
ಹಕ್ಕಿಯಾಗಿ ಹುಟ್ಟಿದ ತಮ್ಮ ಪಕ್ಷಿ ಜಲಮಕ್ಕ, ಅನ್ನದಗಳಿಗಾಗಿ ತಿರುಗಿ ಗಿಡದಿಂದ ಗಿಡಕ. ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ.
ತಿರ ತಿರುಗಿ ಸೋತ ಎರಡು ಪಕ್ಕ.
ಏ ತಿರ ತಿರುಗಿ ಸೋತಾವ ಎರಡು ಅಪ್ಪಕ್ಕ. ನೀ ಸಾಯುತ್ತಾನ ನೀ ಸಾಯುತ್ತಾನ ತಿರುಗಿದರ ಎದರ ಸುಖ, ನೀ ಸಾಯುತ್ತಾನ ತಿರುಗಿದರ ಎದರ ಸುಖ.
ನೀ ಸಾಯುತ್ತಾನ ತಿರುಗಿದರ ಎದರ ನೀ ಸಾಯುತ್ತಾನ ತಿರುಗಿದರ ಎದರ ಸುಖ. ಹುಟ್ಟೋದು ಯಾಕ, ಹುಟ್ಟ ಸಾಯೋದು ಯಾಕ, ಸತಿಯಾದಕ ಮತ್ತೆ ಒಳ್ಳೆ ಊಟಕ. ನೀ ಚೌರೈಸಿ ನೀ ಚೌರೈಸಿ ಜಲಮ ತಿರುಗಿ ಬಂದ ಸುಸುಕ. ನೀ ಚೌರೈಸಿ ಜಲಮ ತಿರುಗಿ ಬಂದ ಸುಸುಕ.
ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜಲಮಕ್ಕ, ಅನ್ನದಗಳಿಗಾಗಿ ತಿರುಗಿದ ಗಿಡದಿಂದ ಗಿಡಕ. ಏ ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜಲಮಕ್ಕ, ಏಸಿಗೆ ಹೊಲಸ
ಬಿಸಿಲು ಮಳೆ
ಅಲ್ಲೇ ಅನ್ನದ ನಿಂತಿದ್ವಿ ಹಣ
ಗೋಟಕ.
ಮೇವ್ ತಿಂದು ಸಗಣಿ ಹಾಕಿದ ಮೇವಿನ ನಡಬರ್ಕ.
ಮೇವು ತಿಂದು ಸಗಣಿ ಹಾಕಿದ ಮೇವೆ ನಡಬರ್ಕ.
ಏ ಮೇವ್ ತಿಂದು ಸಗಣಿ ಹಾಕಿದ ಮೇವಿನ ನಡಬರ್ಕ. ನೀ ಸಗಣಿಯಾಗ ನೀ ಸಗಣಿಯಾಗ ಸುತ್ತ
ನೀ ಸುತ್ತ ಆದರೆ ಎದರ ಸುಖ.
ನೀ ಸಗಣಿಯಾಗ ಸುತ್ತ ಎದುರ ಸುಖ.
ಹುಟ್ಟೋದು ಯಾಕ, ಹುಟ್ಟಿ ಸಾಯೋದು ಯಾಕ, ಸತಿಯಾದಕ ಮತ್ತೆ ಊಟಕ. ನೇ ಚೌರೈಸಿ ನೇ ಚೌರೈಸಿ ಜನ್ಮ ತಿರುಗಿ ಬಂದೆ ಸುಸುಕ. ನೇ ಚೌರೈಸಿ ಜನ್ಮ ತಿರುಗಿ ಬಂದೆ ಸುಸುಕ.
ಎತ್ತು ಎಮ್ಮೆ ಆಗಿ ಹುಟ್ಟಿದ ಪ್ರಾಣಿ ಜನ್ಮಕ್ಕ, ಏಸಿಗೆ ಹೊಲಸ ಅನ್ನ ಒತ್ತು.
ಹಲೋ.
ಬಾಳ ಕೊಳಕ.
ಏ ತಮ್ಮ, ಏಯ್, ಸ್ವಲ್ಪ ತರ ಕುದುರಿನಿಂದ ಇವತ್ತಿಲ್ಲಿ ಏನಾಗಬೇಕಾಗೈತಪ್ಪ ಅಂದ್ರ, ಈಗ ಊಟಿನ್ಯಾಗ ಸ್ವಲ್ಪ ಉಪ್ಪಿನಕಾಯಿ ಇತ್ತಂದ್ರ ಎಷ್ಟು ರುಚಿ ಹತ್ತೈತಿ ಊಟ.
ಹಾ ಹಾ
ಈಗ ಅನ್ನ ತಿರುಗಾಡತನಲ್ಲ ಅವ, ಅವನ ಹೆಸರೇನು ಗೊತ್ತಿಲ್ಲ.
ತೆಗತ್ತೇನ್ರಿಪ್ಪ.
ಅವ್ನು ಒಂದು ರೂಪಾಯಿ ಎಲ್ಲಾರ ಬೇಡ್ಕೋ ತಿರುಗಾಡು ಮನುಷ್ಯ ಅವ.
ಹೌದು. ಹೌದ್. ಹೌದೌದು.
ಈಗ ಇಪ್ಪತ್ತು ರೂಪಾಯಿ ಆಯಾರ ಹಾಕಿದಂದ್ರ ನನ್ನ ಮನಸ್ಸಿಗೆ ಭಾಳ ಆನಂದ ಆಗ್ತದ.
ಹೌದೌದೌದೌದೌದೌದೌದೌದು.
ಅದಕ್ಕ ಈಗ ಊಟಿನಾಗ ಉಪ್ಪಿನಕಾಯಿ ಎಂತಾವಪ್ಪ ಅಂದ್ರ ಈಚೆ ಕಡೆ ಅಕ್ಕ ಮಾಯವ, ಈಚೆ ಕಡೆ ತಮ್ಮ ಬೀರಣ್ಣ.
ಎದಕ್ಕ? ಎಂತದ್ರಿಪ್ಪ? ಹಾ ಹಾ ಬೀರಣ್ಣ ದೇವ್ರ.
ಈಗ ತಮ್ಮ ಬೀರಣ್ಣ ಅಕ್ಕ ಮಾಯವನ ಮಗಳ ಮ್ಯಾಲ
ಹೌದು. ಏನು ಮಾಡ್ಯಾನ?
ಜಾನಪದ ಹಾಡ್ಬೇಕಾಗೈತಿ ಇವತ್ತು. ಜಾನಪದ ಜಾನಪದ ಎಂತಾವಪ್ಪ ಅಂದ್ರ ಅಕ್ಕನ ಮಗಳನ್ನ ತಗೊಂಡ್ ಹೋಗ್ಬೇಕಾಗಿದೆ ಇವತ್ತು.
ಹೌದಾ? ಎಂತವ್ರಿಪ್ಪ? ಹೌದು ಹೌದಾ?
ತಾಮ್ರತ್ತಿನ ಗೆದ್ದು ತಗೊಂಡ್ ಹೋಗ್ಬೇಕಾಗಿದೆ ಇವತ್ತು. ಯಾರ?
ಬೀರಣ್ಣ ದೇವ್ರ.
ಬೀರಣ್ಣ ದೇವ್ರು ತಗೊಂಡ್ ಹೋಗ್ಬೇಕಾಗ್ಯದ.
ಹೌದು.
ಜಾನಪದ ಹಾಡುಗ ಅಕ್ಕನ ಮಗಳ ಮ್ಯಾಗ ಜಾನಪದ ಹಾಡ್ಬೇಕು.
ನಡೂರಾಗ ಕಡದರ ಕಡಿಲಿ ಅರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಅಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಅಪ್ಪ ದಾನಲ್ಲ, ಯಾರ ಅಂಜಿಕೆ ನನಗೆಲ್ಲ.
ಯಾರ ಅಂಜಕ್ಕೆ ನನಗೆಲ್ಲ
ಕೈ ಮಾಡಿ ಕರಿತನ ಕಡೆಕಾಗಿ ಬಾ, ನನ್ನ ಎಂದಿಂದ ಅಳತಿ ನೋಡೋಣ ಮುಂದಿಂದ, ಜಗಿ ನಿಂತನ ನಾ ಇಂದ. ಏನಾಗತೈತಿ ಅಕಳೆ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲೇ ಗೆಳತಿ ನಿನ್ನ ಸಂಬಂಧ. ನಿಲಜಿಗೆ ನನ್ನ ನಾಡ ನಿನ್ನ ಕೊಲ್ಲಾಪುರ ಸೈಡ, ಮಹಾರಾಷ್ಟ್ರ ಸೀಮ ಕಾಡ, ತೌರ ಜಗತ್ತ ದೌಡ, ಬೆಳಗಾವ್ ಬಸ್ಸಿನ ಬೋರ್ಡ ತೋರಸೆ ಆಧಾರ ಕಾರ್ಡ. ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರಸಿ ಬಾ ಆಧಾರ ಕಾರ್ಡ. ಪೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು. ಹಾಡಿದ್ದಿ ಅಂಗಳದಾಗ ಉಂಡಿದ್ದಿ ಗಂಗಾಲದಾಗ, ಹಾಡಿದ್ದಿ ಅಂಗಳದಾಗ ಉಂಡಿದ್ದೆ ಗಂಗಾಲದಾಗ, ಹಾಲುಂಡ ತೋರರ ಹೆಸರ ಹೆಂಗ ಮರಿಲಿ ಹೇಳ ನಾನ, ಹಾಲುಂಡ ತೋರರ ಹೆಸರ ಹೆಂಗ ಮರಿಲಿ ಹೇಳ ನಾನ.
ಏ ತಮ್ಮ ತಮ್ಮ ಕುದುರೆ ತರಬಿಲೆ ಏನ್ ಹಾಡಿಂದ ಆಟಿ ಆಡ ಹಾಯ ಅಂದಾಳೋ.
ಹಾಯ್ ಅಂದಾಲೋ ಈಕೆ ಬಾಬಾ ಅಂದಾಲೋ, ಹಾಯ್ ಅಂದಾಲೋ ಈಕೆ ಬಾಯ್ ಬಾಯ್ ಅಂದಾಲೋ. ನಮ್ಮ ಮಾವನ ಮಗಳ ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟ.
ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಹುಟ್ಟುದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಸೆ ನೀ ಚೌರಸೆ ಜನ್ಮ ತಿರುಗಿ ಬಂದೆ ಸುಸುಕಾನೆ ಚೌರಸೆ ಜನ್ಮ ತಿರುಗಿ ಬಂದೆ ಸುಸುಕ.
ಕ್ರಿಮಿ ಕೀಟಕನಾಗಿ ಹುಟ್ಟಿದ ಸೂಕ್ಷ್ಮ ಜನ್ಮಕ್ಕ ಏಸಿಗೆ ಒಳಸ ಅನ್ನ ಒತ್ತು ಬಾಳ ಕೋಲಕ.
ಕೊಳಕ
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ.
ಯಾವುದೇ ಕಣ್ಣಿಗೆ ಬೀಳ ಇದು ನದರಕ.
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ. ನೀ ಶಗನ್ಯಾಗ ನೀ ಶಗನ್ಯಾಗ ಸುತ್ತ
ಸುತ್ತಾದರೆ ಎದರ ಸುಖ,
ನೀ ಶಗನ್ಯಾಗ ಸುತ್ತಾದರ ಎದರ ಸುಖ.
ಸುತ್ತ ಹುಟ್ಟೋದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಸೆ ಹೇ ಚೌರಸೆ ಜನ್ಮ ತಿರುಗಿ ಬಂದ ಸುಸುಕಾನೆ ಚೌರಸೆ ಜನ್ಮ ತಿರುಗಿ ಬಂದ ಸುಸುಕ.
ಕ್ರಿಮಿ ಕೀಟಕನಾಗಿ ಹುಟ್ಟಿದ ಸೂಕ್ಷ್ಮ ಜನ್ಮಕ್ಕ ಏಸಿಗೆ ಒಳಸ ಅನ್ನ ಒತ್ತು ಬಾಳ ಕೋಲಕ.
ಕೊಳಕ.
ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ.
ಯಾವುದೇ ಕಣ್ಣಿಗೆ ಬೀಳ ಇದು ನರಕ.
ಏ ಯಾವ ಜೀವಿಗೆ ಕಣ್ಣಿಗೆ ಬೀಳಿಲ್ಲ ಇದು ನದರಕ್ಕ. ನೀ ಶಗನ್ಯಾಗ ನೀ ಶಗನ್ಯಾಗ
ಈ ಸಗಣ್ಯಾಗ ಸುತ್ತಾದರೆ ಎದರ ಸುಖ, ನೀ ಸಗಣ್ಯಾಗ ಸುತ್ತಾದರೆ ಎದರ ಸುಖ. ಹುಟ್ಟೋದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಸೆ ಹೇ ಚೌರಸೆ ಜನ್ಮ ತಿರುಗಿ ಬಂದ ಸುಸುಕಾನೆ ಚೌರಸೆ ಜನ್ಮ ತಿರುಗಿ ಬಂದ ಸುಸುಕ.
ನಿಲಜಿಗೂರ ಇರುವುದು ತಮ್ಮ ರಾಯಬಾಗ ತಾಲೂಕ.
ತಾಲೂಕ
ವಿಠ್ಠಲ ರಾಯಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ನಿಲಜಿಗೂರ ಇರುವುದು ತಮ್ಮ ರಾಯಬಾಗ ತಾಲೂಕ. ವಿಠ್ಠಲ ರಾಯಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ಸಿದ್ಧಾರೂಢ ಬರದ ಪದಗಳ ಕೇಳ ನಾಜುಕ.
ಸಿದ್ಧಾರೂಢ ಭಗವದನ್ ಕೇಳ ನಾಜುಕ.
ಸಿದ್ಧಾರೂಢ ಪದಗಳ ಬರದ ಕೇಳ ನಾಜುಕ. ಹಿಂಗ ಸಬದಾಗ ಹಿಂಗ ಸಬದಾಗ ಮಹೇಶ್ ಗಾಯನ ಮಾಡ್ತಾನ ಕಡಕ. ಹಿಂಗ ಸಬದಾಗ ಮಹೇಶ್ ಗಾಯನ ಮಾಡ್ತಾನ ಕಡಕ.
ಹುಟ್ಟೋದು ಯಾಕ ಹುಟ್ಟಿ ಸಾಯುದು ಯಾಕ ಸತಿಯದಕ ಮತ್ತೆ ಹೊಳೆ ಹುಟ್ಟ ಕಾಣೆ ಚೌರಸೆ ಹೇ ಚೌರಸೆ ಜನ್ಮ ತಿರುಗಿ ಬಂದ ಸುಸುಕಾನೆ ಚೌರಸೆ ಜನ್ಮ ತಿರುಗಿ ಬಂದ ಸುಸುಕ.
ನಿಲಜಿಗೂರ ಇರುವುದು ತಮ್ಮ ರಾಯಬಾಗ ತಾಲೂಕ. ಬಸವಣ್ಣಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ನಿಲಜಿಗೂರ ಇರುವುದು ತಮ್ಮ ರಾಯಬಾಗ ತಾಲೂಕ. ಬಸವಣ್ಣಗ ಭಕ್ತಿದಿಂದ ನೀ ಹಚ್ಚೋ ಪಾದಕ. ಸಿದ್ಧಾರೂಢ ಪದಗಳು ಬರ್ದಾನ ಕೇಳ ರಾಜುಕ.
ಸಿದ್ಧಾರೂಢ ಪದ ಬರ ಕೇಳ ನಾಜುಕ.
ಸಿದ್ಧಾರೂಢ ಪದಗಳು ಬರ್ದಾನ ಕೇಳ ರಾಜುಕ.
ಹಿಂಗ ಹೆಂಗ
ಹಿಂಗ ಸಬದಾಗ ಹಿಂಗ ಸಬದಾಗ ಲಾಲನ್ ಗಾಯನ ಮಾಡ್ತಾನ ಕಡಕ. ಈಗ ಸಬದಾಗ ಲಾಲನ್ ಗಾಯನ ಮಾಡ್ತಾನ ಕಡಕ.
ಹುಟ್ಟಬೇಕ ಹುಟ್ಟ ಸಾಯಬೇಕ ಸತ್ಯಲಕ ಮತ್ತೆ ಒಳೆಯುತ್ತ ಕಾಣೆ ಚೌರೈಸೆ ಹೇ ಚೌರೈಸೆ ಜನ್ಮ ತರಿಗೆ ಬಂದ ಸೊಸು ಕಾಣೆ ಚೌರೈಸೆ ಜನ್ಮ ತರಿಗೆ ಬಂದ ಸೊಸು ಕಾ.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ತಾರ ಕಟ್ಟಲು.
ನಮ್ಮ ಅಕ್ಕನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಹುಟ್ಟಬೇಕ ಹುಟ್ಟ ಸಾಯಬೇಕ ಸತ್ಯಲಕ ಮತ್ತೆ ಒಳೆಯುತ್ತ ಕಾಣೆ ಚೌರೈಸೆ ಹೇ ಚೌರಾಸಿ ಜನ್ಮ ತರಿಗೆ ಬಂದ ಸೊಸು ಕಾಣೆ ಚೌರಾಸಿ ಜನ್ಮ ತರಿಗೆ ಬಂದ ಸೊಸು ಕಾ.